ಪ್ರಿಯ ವೀಕ್ಷಕರೇ, ಮಳೆಗಾಳಿಗೆ ಜಗ್ಗದ ಮಣ್ಣಿನಿಂದ ನಿರ್ಮಿಸಿರುವ ದೇವಸ್ಥಾನವನ್ನ ದರ್ಶನ ಮಾಡಿಸಲು ಬಂದಿದ್ದೇವೆ. ನೀವು ಸಹ ದೇವಸ್ಥಾನವನ್ನ ನೋಡಿ ಕಣ್ತುಂಬಿಸಿಕೊಳ್ಳಿ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಹಾಗೂ ಗೋಪನಹಳ್ಳಿ ಹೊಲೆಮಾರು ಬಡವನಹಳ್ಳಿ ಕಾವಲಿನಲ್ಲಿ ಮಣ್ಣಿನಿಂದ ನಿರ್ಮಿಸಿದ ವೀರಚಿಕ್ಕಣ್ಣ ದೇವಸ್ಥಾನ. ಸಾಕು ಪ್ರಾಣಿಗಳ ಹಲವು ಪವಾಡಗಳನ್ನ ನೋಡಿ ತೋಳದ ಜೊತೆ ಹೋರಾಡಿ ಮಡಿದು ಹೋದ ಕಾಡುಗೊಲ್ಲ ಬುಡಕಟ್ಟು ಸಮುದಾಯದ ಆರಾಧ್ಯ ದೈವ ಕುರಿಗಾಹಿ ಶರಣ ವೀರಚಿಕ್ಕಣ್ಣ ಗೋಪನಹಳ್ಳಿ ಹಾಗೂ ಸಾಣಿಕೆರೆ ಗ್ರಾಮಗಳ ಹೊಲಮಾರು ಎಡಭಾಗದ ಪ್ರದೇಶದಲ್ಲಿ ಕುರಿಗಾಹಿ ವೀರಚಿಕ್ಕಣ್ಣ ಅವರು ತೋಳದ ಜೊತೆ ಹೋರಾಡಿ ಮಡಿದಿದ್ದು, ಅಲ್ಲೇ ಸಮಾಧಿಯ ಜೊತೆ ಮಣ್ಣಿನ ಗುಡಿ ನಿರ್ಮಿಸಲಾಗಿದೆ. ಕಂದಕದ ರೂಪದಲ್ಲಿ ಕಂಡುಬರುವ ಗರ್ಭಗುಡಿಯ ಒಳಭಾಗದಲ್ಲಿ 3.5 ಅಡಿ ಎತ್ತರ ಮತ್ತು 2.5 ಅಡಿ ಅಗಲದ ಅರ್ಧ ಚಂದ್ರಾಕೃತಿಯ ಕಪ್ಪು ಬಣ್ಣದ ವೀರಗಲ್ಲು ನೆಡಲಾಗಿದೆ. ಅಲ್ಲಿನ ಮೇಲ್ಭಾಗದ ಮಧ್ಯೆ ಶಿವಲಿಂಗ, ಎಡ ಮತ್ತು ಬಲಭಾಗದಲ್ಲಿ ನಂದಿ, ನಾಯಿ, ನರಿ, ಕುರಿ, ಮೇಕೆ, ದನಗಳ ಚಿತ್ರ ಮತ್ತು ಜಡೆಗಟ್ಟಿದ ತಲೆಗೂದಲು, ಸೊಂಟಕ್ಕೆ ಕಚ್ಚೆ ಸುತ್ತಿ, ಕಾಲಿಗೆ ಕಡಗ ಹಾಕಿ ಎಡಗೈಯಲ್ಲಿ ಕೋಲು ಹಿಡಿದು ನಿಂತಿರುವ ವೀರ, ಅವರ ಮೇಲೆ ಎರಗಲು ರೋಷದಿಂದ ಯತ್ನಿಸಿದ ತೋಳವನ್ನ ಬಲಗೈ ಬರ್ಚಿಯಿಂದ ಇರಿಯುತ್ತಿರುವ ಚಿತ್ರಗಳನ್ನ ವೀರಗಲ್ಲಿನಲ್ಲಿ ಕೆತ್ತಲಾಗಿದೆ. ಪ್ರತಿ ಶ್ರಾವಣ ಮಾಸ ಹಾಗೂ ವಿಶೇಷ ದಿನಗಳಲ್ಲಿ ಕುರಿಗಾಹಿಗಳು ಕುರಿಗಳೊಂದಿಗೆ ಬಂದು ಹಾಲಿನಲ್ಲಿ ಸಿಹಿ ಅಡುಗೆ ಮಾಡಿ ಎಡೆ ಹಾಕಿ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ಈ ದೇವರಿಗೆ ಖಾರ ಆಗುವುದಿಲ್ಲ ಎಂಬ ಪ್ರತೀತಿ ಇದೆ.
ಇಲ್ಲಿ ವೀರಚಿಕ್ಕಣ್ಣ ಗುಡಿ ಅಂತ ದೇವಸ್ಥಾನ ಐತೆ. ಇದು ಸಾಣಿಕೆರೆ ಕಾವಲು, 44ನೇ ಸರ್ವೆ ನಂಬರು. ಇಲ್ಲಿ ಸುಮಾರುವಾಗಿ ನಾನು ಇಲ್ಲಿಗೆ 40, 45, 50 ವರ್ಷದಿಂದ ಇಲ್ಲೇ ನಾನು ಕೆಲಸ ಮಾಡ್ಕೊಂಡು ನಮ್ಮ ಜಮೀನು ಮುಂಭಾಗನೇ ಇರೋದು ದೇವಸ್ಥಾನ. ಇಲ್ಲಿ ದೇವಸ್ಥಾನದ ಪುರಾತನ ಕಾಲದಿಂದ ಸುಮಾರು 100, 150 ವರ್ಷದ ಮೇಲೆ ಐತೆ. ಇಲ್ಲಿ ಯಾವುದೇ ಒಂದು ಭಕ್ತರು ಬಂದ್ರೂ ಭಾಳ ನಿರ್ಣಯವಾಗಿ ಮೊದಲು ಎಲ್ಲ ಕಲ್ಲು ಮಣ್ಣಿನಾಗೆ ಊಟ ಮಾಡ್ಕೊಂಡು ತಿಂದು ಅಯ್ಯೋ ಅಂದ್ಕೊಂಡು ಹೋಗೋರು. ನಮ್ಮ ಸಾಹೇಬರು ರಘುಮೂರ್ತಿ ಸಾಹೇಬರು ಗೆದ್ದಂಗೆ ಇಟ್ಲಿ ಅವರು ಬಂದು ಇಲ್ಲಿ 2-3 ಸರಿ ಇಲ್ಲಿ ಆಗಮನ ಕೊಟ್ಟು ಫಂಕ್ಷನ್ ಮಾಡಿ ಅವರು ಎಲ್ಲ ನೋಡಿ ಎಲ್ಲ ಹೋಗೋ ಓಟಕ್ಕೆ ಸಮುದಾಯ ಭವನ ಮಾಡಿದರು, CC ಕಣ ಮಾಡಿಸ್ಕೊಟ್ರು, ಇಲ್ಲಿ ಕರೆಂಟಿನ ವ್ಯವಸ್ಥೆ ಮಾಡಿಕೊಟ್ರು, ಬೆಳಕಿನ ವ್ಯವಸ್ಥೆ ಎಲ್ಲ ಕ್ಲೀನಾಗೈತೆ. ಮತ್ತು ಈ ದೇವಸ್ಥಾನ ಕಟ್ಬೇಕಂತೇಳಿ ಭಕ್ತರು ಭಾಳ ಜನ ಅವರು ಸೋಮವಾರದವರು ಅವರು ಅಣ್ಣ ತಮ್ಮಗಳೆಲ್ಲ ಸೇರ್ಕೊಂಡು ಚೆನ್ನಾಗೇ ಮಾಡಬೇಕು ಅಂತಂತಾರೆ. ಆದರೂ ಈ ಸ್ವಾಮಿ ಪ್ರಸಾದ ಕೊಡಂಗಿಲ್ಲ. ಆದ್ದರಿಂದ ಅದು ಆ ಸ್ವಾಮಿ ಎಂದು ಅನುಗ್ರಹ ಕೊಡ್ತಾನೋ ಆ ಸ್ವಾಮಿಗೆ ಒಂದು ಮುಕ್ತಿ ಕಾಣಿಸ್ಬೇಕು ಅಂತೇಳಿ ಎಲ್ಲರೂ ಆಸೆ ಪಡ್ತಾರೆ. ಅದರಿಂದ
ದೇವಸ್ಥಾನ ಅಂತ ಹೇಳಿ.
ಮಣ್ಣಿನ ದೇವಸ್ಥಾನ, ಬರೀ ಕಲ್ಲು ಮಣ್ಣಿಂದ ಕಟ್ಟಿರೋದು. ಇದೇನು ಸಿಮೆಂಟ್ ಹಾಕಿಲ್ಲ, ಯಾತಿಲ್ಲ. ಕೆಳಗೆಲ್ಲ ಹಾಸ್ಬಂಡಿಗಳು, ಮ್ಯಾಲೇನೂ ಹಾಸ್ಬಂಡೆ, ಬರೇ ಮಣ್ಣು. ಸುಮಾರು 150 ವರ್ಷದಿಂದನೂ ಎಂಥ ಮಳೆ ಬಂದ್ರೂ ಒಂದನಿ ತೊಟ್ಟಿಕೋದಿಲ್ಲ. ಆದ ಕಾರಣ ಈ ದೇವಸ್ಥಾನಕ್ಕೆ ಒಳ್ಳೆ ಅಭಿವೃದ್ಧಿ ಮಾಡಿಕೊಳ್ಳಿ ಅಂತೇಳಿ, ದೇವರ ಆಶೀರ್ವಾದ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇಲ್ಲೇ ಪಕ್ಕದ ಜಮೀನ್ದಾರರು ಕಾಂತರಾಜ್ ಅಂತ, ಗೋಪನಹಳ್ಳಿ. ಇದು ಸಾಣಿಕೆರೆ ಸರ್ವೆ ನಂಬರು 44ರಲ್ಲಿದೆ. ಈರ್ ಚಿಕ್ಕಣ್ಣ ಸ್ವಾಮಿ. ಇದು ದೇವಸ್ಥಾನ ಬಂದು ಸೋಮವಾರ ಪೂಜೆ. ಇಲ್ಲಿ ಹೊಟ್ಟೆಪ್ಪನಹಳ್ಳಿ, ಕಂಡಳ್ಳಿಹಟ್ಟಿ, ಕಲ್ಗಡ್ಡರಹಟ್ಟಿ ಮತ್ತು ಚಿತ್ರದೇವರಹಟ್ಟಿಯವರು ಎಲ್ಲ ದೇವಸ್ಥಾನಕ್ಕೆ ಬರ್ತಾರೆ. ತಿರ್ಗದ್ದು ಇದ್ರಲ್ಲಿ ಬರ್ತಾರೆ, ಗೊಲ್ಲಂಕಟ್ಟೆಯವರು.
ಏನು ತಗೋತೀರಿ ಇಲ್ಲಿ?
ಗೊಲ್ಲಂಕಟ್ಟೆಯವರೆಲ್ಲ ಬರ್ತಾರೆ. ಸೋಮವಾರ ಕಾರ್ತಿಕ್ ಮಾಸದಲ್ಲಿ ಭಾರಿ ಜನ ಬರ್ತಾರೆ. ಕುರಿಗಳು ಬರ್ತವೆ. ಕುರಿ ಒಂದು 10,000 ಕುರಿ ಬರ್ತವೆ. ವಿಶೇಷವಾಗಿ ಪೂಜೆ ಮಾಡ್ತಾರೆ ಇಲ್ಲಿ. ತಿರುಗಿ ಮತ್ತೆ ಇದನ್ನ ದೇವಸ್ಥಾನದ್ದು ವಿಶೇಷ ಅಂದರೆ ಹಾಲು, ಮೊಸರು, ತುಪ್ಪ ಆಗುತ್ತೆ ಹೊರತು ಖಾರ ಮಾತ್ರ ಈ ದೇವಸ್ಥಾನ ಚಿಕ್ಕಣ್ಣ ಸ್ವಾಮಿಗೆ ಆಗೋದಿಲ್ಲ.
ಏ ಸರ್ಪ ಪರ್ವ ಇಲ್ಲಿ ಐತೆ, ಅಂಟು ಮುಟ್ಟಾದ್ರೆ ಸರ್ಪ ಕಾಣಿಸ್ಕೊಳತ್ತೆ ಏನಾರು.
ಅಂಟು ಮುಂಟಾದರೆ ಸರ್ಪ ಸಾಂಬ್ರ ಸರ್ಪದೊಂದು ಸ್ವಲ್ಪ ದೋಷ ಐತಿ ಇಲ್ಲಿ. ಸದ್ಯಕ್ಕೆ ಯಾರಿಗೂ ಏನು ತೊಂದರೆ ಆಗಲ್ಲ. ಒಟ್ಟು ಒಳ್ಳೆ ವಿಶೇಷ. ದೇವಸ್ಥಾನದ ಬಗ್ಗೆ ಭಾರಿ ನಂಬಿಕೆ ಐತೆ
ಒಟ್ಟಿಗೆ ಇಲ್ಲಿ ಮುಂದೆ ಸಲ ಬಿರ್ಲಿ ಸ್ವಲ್ಪ ಸಮುದಾಯ ಭವನ ಎಲ್ಲ ಮಾಡಿದ್ರೆ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ರೆ.
ವ್ಯವಸ್ಥೆ ಮಾಡಿದ್ರು.
ಭಕ್ತಾದಿ ಬರೋರಿಗೆ.
ಭಕ್ತರಿಗೆ ಬರೋದಕ್ಕೆ ದೀಪದ ಒಟ್ಟು ಲೈಟಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಒಟ್ಟು ಮನಗಕ್ಕೆ ಲೈಟಿನ ಭಾರಿ ತೊಂದರೆ ಇತ್ತು. ಒಟ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗೈತೆ ಒಟ್ಟು ದೇವಸ್ಥಾನ ಕಡೆಯಿಂದ. ಇತಿಹಾಸದಲ್ಲಿ ಸುಮಾರು 100 ವರ್ಷನೇ ಆಗಿದೆ.
ಜಾಸ್ತಿ ಆಯ್ತು ಬಿಡು.